ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ಸರ್, ಹೇಳ್ರಿ.
Sir, TATA Ace H T ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನೆಂಟು.
ಓನರ್ ಎಷ್ಟಾಗಿದ್ದಾರೆ?
ಥರ್ಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಫ್ರೆಶ್ ಡಾಕ್ಯುಮೆಂಟ್ಸ್ ಹಾಕಿ ಕೊಡ್ತೀನಿ, ಎಫ್ ಸಿ ಇನ್ಸೂರೆನ್ಸ್.
ಪ್ರೆಸ್ ಮಾಡಿಸ್ತೀರ?
ಹಾಂ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇಲ್ಲ ಸರ್.
ಲೋನ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಒಂದು ಮೂವತ್ತಾಗಿದೆ.
ಒಂದು ಮೂವತ್ತು ಹೊಡೆಯುತ್ತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅದು ಹದಿನೆಂಟು ಕೊಡುತ್ತೆ.
ಹದಿನೆಂಟು ಕೊಡ್ತದ?
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
Extra fitting seat cover.
ಹ್ಮ್ Seat cover, bumper, wheel cap.
Seat cover. ಹಾಂ.
System?
Cap, system ಇಲ್ಲ ಸರ್.
ಇಲ್ಲ.
ಹ್ಞೂ ಹ್ಞೂ.
ಇದು ರೀಪೇಂಟ್ ಆಗಿದೆ ಅನ್ಸುತ್ತೆ ಗಾಡಿ ರೀಸೆಂಟ್ಲಿ?
ಇಲ್ಲ ಸರ್, ರೀಪೇಂಟ್ ಆಗಿಲ್ಲ.
ರೀಪೇಂಟ್ ಆಗಿಲ್ವಾ?
ಹ್ಞೂ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಹ್ಞೂ.
ಲೊಕೇಶನ್ ಗಾಡಿ ಎಲ್ಲಿದೆ?
ಸರ್, ಇದು ರಾಯಚೂರು ಡಿಸ್ಟ್ರಿಕ್ಟ್, ಮಾನ್ವಿ ತಾಲೂಕು.
ರಾಯಚೂರು ಡಿಸ್ಟ್ರಿಕ್ಟ್, ಮಾನ್ವಿ ತಾಲೂಕು.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ತ್ರೀ ಫಿಫ್ಟಿ ಆಗ್ತಾ ಇದೆ ಸರ್.
ಮೂರುವರೆ?
ಹ್ಞೂ.
ಲೋನ್ ಆಪ್ಷನ್ ಐತೆನಾ ಗಾಡಿ?
ಹಾಂ, ಕೊಡ್ತೀನಿ ಲೋನ್ ಆಪ್ಷನ್ಸ್.
ಲೋನ್ ಆಪ್ಷನ್ ಐತೆ.
ಹ್ಞೂ.
ಮೂರುವರೆ ಏನು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಹೆಚ್ಚು ಕಡಿಮೆ ಮಾಡ್ತೀನಿ.
ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಒಂದು ತ್ರೀ ತರ್ಟಿ ಕೊಡ್ತೀನಿ.
ಮೂರು ಮೂವತ್ತು.
ಹ್ಞೂ, ನಮ್ಮ ನಮ್ಮ ಹತ್ರ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಲೋನ್ ಮಾಡಿಸ್ಕೊಡ್ತೀನಿ.
ಒಂದು ಐದು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಆಲ್ ಓವರ್ ಕರ್ನಾಟಕ ಇದೆ ಲೋನ್ ಆಪ್ಷನ್ ಇದು?
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ರೈಟ್.